ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪರ್ಫೆಕ್ಟ್ ಆಗಿ ಸ್ಲೀವ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕಂತ ತೋರಿಸ್ತೀನಿ. ಹಾಗೆ ನೋಡಿ, ಸ್ಲೀವ್ ಅನ್ನ ಪರ್ಫೆಕ್ಟ್ ಆಗಿ ನಾವು ಕಟ್ ಮಾಡಲಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ನಾನು ನಿಮಗೆ ಇದರಲ್ಲಿ. ನೋಡಿ, ಈ ಪಾರ್ಟ್ ಅಲ್ಲಿ ಇದು ಫ್ರಂಟ್ ಪಾರ್ಟು. ನಾನು ಸ್ಲೀವ್ ಅನ್ನ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಸ್ಲೀವ್ ಅಟ್ಯಾಚ್ ಮಾಡಿದ್ದೆ ಆಲ್ರೆಡಿ. ಇಲ್ಲಿ ಏನಂದ್ರೆ ಅವರು ವೇರ್ ಮಾಡಿದಾಗ ಸ್ನೇಹಿತರೆ ಇಲ್ಲಿ ರಿಂಕಲ್ಸ್ ಬರುತ್ತೆ, ಇಲ್ಲಿ ಜಾಸ್ತಿ ರಿಂಕಲ್ಸ್ ಬರೋದು. ಹಾಗೆ ಸ್ಲೀವ್ ಕೂಡ ಪರ್ಫೆಕ್ಟ್ ಆಗಿ ಕೂರಲ್ಲ, ಇಲ್ಲಿ ಲೂಸು ಅದು ಇದು ಏನಾದರೂ ಒಂದು ಪ್ರಾಬ್ಲಮ್. ಇಲ್ಲೆಲ್ಲ ರಿಂಕಲ್ಸ್ ಏನಕ್ಕೆ ಬರುತ್ತೆ ಅಂದ್ರೆ ಸ್ನೇಹಿತರೆ ನೋಡಿ, ನಿಮಗೆ ಪರ್ಫೆಕ್ಟ್ ಆಗಿ ಸ್ಲೀವ್ ಅನ್ನ ಕಟ್ ಮಾಡಿಲ್ಲ, ಅದಕ್ಕೋಸ್ಕರ ಆ ರೀತಿ ರಿಂಕಲ್ಸ್ ನಿಮಗೆ ಬರ್ತಾ ಇದೆ ಅಂತ ಅರ್ಥ. ನೋಡಿ, ನಾನು ನಿಮಗೆ ಪರ್ಫೆಕ್ಟ್ ಆಗಿ ಸ್ಲೀವ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಇದು ಸ್ಲೀವ್ ಲೆಂತ್ ಬಂದು ನೋಡಿ ಹತ್ತು ಇಂಚ್ ಇದೆ. ಲೆಂತ್ ಬಂದು ಹತ್ತು ಇಂಚು. ಚೆಸ್ಟ್ ಮೆಜರ್ಮೆಂಟ್ ಕೂಡ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಕೂಡ ನೋಡಿ, ಇದು ತರ್ಟಿ ಏಟು ಚೆಸ್ಟ್ ಮೆಜರ್ಮೆಂಟ್ ಇದೆ. ನಮಗೆ ಇದು ಇಂಪಾರ್ಟೆಂಟ್, ಚೆಸ್ಟ್ ಎಷ್ಟಿದೆ ಅದು ಕೂಡ ತುಂಬಾ ಇಂಪಾರ್ಟೆಂಟು. ಲೆಂತ್ ಬಂದು ಸ್ನೇಹಿತರೆ ಟೋಟಲ್ ಹತ್ತು ಇಂಚು ಲೆಂತ್ ಇದೆ. ಫಿಟ್ಟಿಂಗ್ ಬಂದು ಹನ್ನೊಂದು ಇಂಚ್ ಇದೆ. ನೋಡಿ ಇಲ್ಲಿಗೆ ಇಲ್ಲಿ ಬಂದು ಹನ್ನೊಂದು ಇಂಚ್ ಇದೆ. ಹಾಗೆ ಆರ್ಮೋಲ್ ಆಮೇಲೆ ಲೂಸ್ ಬಂದು ಆರ್ಮೋಲ್ ಬಂದು ಸ್ನೇಹಿತರೆ ಹದಿನಾರು ಇಂಚ್ ಇದೆ. ನೋಡಿ, ಈ ಮೆಜರ್ಮೆಂಟ್ಗೆ ನಾನು ಪರ್ಫೆಕ್ಟ್ ಆಗಿ ಸ್ಲೀವ್ ಅನ್ನು ಕಟ್ ಮಾಡಿ ತೋರಿಸ್ತೀನಿ. ನಮಗೆ ಬೇಕಾಗಿರೋದು ಮೇನು ಚೆಸ್ಟ್ ಮೆಜರ್ಮೆಂಟ್ ಕೂಡ ನಮಗೆ ಇಂಪಾರ್ಟೆಂಟ್ ಆಗಿ ಬೇಕೇ ಬೇಕು. ಪ್ರತಿಯೊಂದು ಸ್ಲೀವ್ ಕೂಡ ಕಟ್ ಮಾಡ್ತೀವಿ ಅಂದ್ರೆ ನೋಡಿ, ಮೊದಲಿಗೆ ನಾನು ಸೀದಾ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ನಮಗೆ ಹತ್ತು ಇಂಚು ಟೋಟಲ್ ಲೆಂತ್ ಬೇಕು. ಇದಕ್ಕೆ ನಾನು ಒಂದು ಇಂಚನ್ನು ಆ್ಯಡ್ ಮಾಡಿ ಟೋಟಲ್ ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಮಗೆ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್, ಹಾಗೆ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ನು. ನೋಡಿ, ಇಲ್ಲಿ ನಮಗೆ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಇದು ನಾವು ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಟೋಟಲ್ ಲೆಂತ್ ಬಂದು ಹತ್ತು ಇಂಚು ಪ್ಲಸ್ ಈ ಕಡೆ ಒಂದು ಹಾಫ್ ಇಂಚ್ ಮಾರ್ಜಿನ್, ಟೋಟಲ್ ಬಂದು ನಾವು ಹತ್ತುವರೆಗೆ ನೋಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಇದು ಈ ಮೆಥಡ್ ಬಂದು ನಾನು ಇವತ್ತೇನು ತೋರಿಸ್ತಾ ಇದ್ದೀನಿ ನಿಮಗೆ, ಇದನ್ನು ನೀವು ಆ ಐದರಿಂದ ಆರು ಆರು ಇಂಚ್ ನಂತರ ಏನು ಸ್ಲೀವ್ ಬರುತ್ತಲ್ಲ ಲೆಂತ್, ಅದ್ರ ಮೇಲೆ ಈ ಫಾರ್ಮುಲಾವನ್ನು ನೀವು ಅಪ್ಲೈ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಇವಾಗ ನೋಡಿ ತರ್ಟಿ ಏಟು ಚೆಸ್ಟ್ ಮೆಜರ್ಮೆಂಟ್ ಬಂದ್ ಇದೆ. ಇದ್ರದ್ದು ತರ್ಟಿ ಏಟ್ ಇದೆಯಲ್ಲ, ಇದ್ರದ್ದು ಹತ್ತನೇ ಒಂದು ಭಾಗ ಬಂದು ಮೂರು ಪಾಯಿಂಟ್ ಎಂಟು ಬರುತ್ತೆ, ಇಲ್ಲಾಂದ್ರೆ ಮೂರು ಮುಕ್ಕಾಲು. ನೋಡಿ, ಮೂರು ಮುಕ್ಕಾಲು ಇಂಚಿಗೆ ನಾನು ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಮೂರು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಪರ್ಫೆಕ್ಟ್ ಆಗಿ ಸ್ಲೀವ್ ಶೇಪನ್ನು ತೆಗಿಬೇಕು. ನೋಡಿ, ಇವಾಗ ನಾವು ಇದು ಮೂರು ಮುಕ್ಕಾಲು ಇಟ್ಕೊಂಡಿದೀವಿ ಅಂದ್ರೆ ತರ್ಟಿ ಏಟ್ ಚೆಸ್ಟ್ ಮೆಜರ್ಮೆಂಟ್ ಇದೆ, ಹತ್ತನೇ ಒಂದು ಭಾಗ ಬಂದು ಈಗ ನಲವತ್ತು ಬಂತು, ನಲವತ್ತೆರಡು ಬಂತು ಅಂತ ಅನ್ಕೊಳ್ಳಿ, ನೀವು ನಾಲ್ಕು ಇಡ್ಬೇಕಾಗತ್ತೆ, ನಾಲ್ಕು ನಾಲ್ಕು ಪಾಯಿಂಟ್ ಒಂದು ಇಷ್ಟು ಇಡ್ಬೇಕಾಗತ್ತೆ ನೀವು. ಹಾಗಾಗಿ ಚೆಸ್ಟ್ ಮೆಜರ್ಮೆಂಟ್ನ ಹತ್ತನೇ ಒಂದು ಭಾಗ ಎಷ್ಟು ಬರುತ್ತೋ ಅದನ್ನ ನಾವು ಇಷ್ಟು ಈ ಈ ಕ್ಯಾಪ್ ಹೈಟ್ ಅನ್ನ ಇಟ್ಕೋಬೇಕು, ಈ ಕ್ಯಾಪ್ ಹೈಟ್ ಅನ್ನ ಬಂದು ಇಟ್ಕೋಬೇಕು. ಆ ಮೆಜ ಆ ಸೂತ್ರದಲ್ಲಿ ನೀವು ಅದನ್ನ ಇಟ್ಕೋಬೇಕಾಗತ್ತೆ. ಇವಾಗ ಸ್ನೇಹಿತರೆ ಆರ್ಮೋಲ್ ಲೂಸ್ ಬಂದು ಆರ್ಮೋಲ್ ಬಂದು ನೋಡಿ ಎಂಟು ಇಂಚ್ ಇದೆ. ನಾನು ನೋಡಿ ಇಲ್ಲಿಂದ ಈ ಸ್ಕೇಲನ್ನು ಇಟ್ಕೊಂಡು ಇಲ್ಲಿ ಎಂಟು ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಎಂಟು ಇಂಚು ನಮಗೆ ಟೋಟಲ್ ಬಂದು ಹದಿನಾರು ಇಂಚು ಆರ್ಮೋಲ್ ಇದೆ. ನಾವು ಅದನ್ನ ನೋಡಿ ಈ ಥರ ಟೇಪ್ ಮಡಚಿದಾಗ ನಮಗೆ ಎಂಟು ಇಂಚ್ ಬರುತ್ತೆ. ಹಾಗೆ ಫಿಟ್ಟಿಂಗ್ ಬಂದು ಹತ್ತುವರೆ ಇಂಚ್ ಇದೆ. ನೋಡಿ, ಹತ್ತುವರೆ ಅಂದ್ರೆ ಇಲ್ಲಿಗೆ ಐದು ಕಾಲು ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಎಲ್ಬೋ ಸ್ಲೀವ್ ಆಗಿರೋದ್ರಿಂದ ಇದನ್ನ ನಾವು ಈ ತರ ಸ್ಕೇಲಲ್ಲಿ ಸ್ವಲ್ಪ ಕ್ರಾಸ್ ಅಲ್ಲಿ ಲೈನ್ ಹಾಕೋಬೇಕು.
ನೋಡಿ, ಇದನ್ನ ಎಕ್ಸ್ಟ್ರಾ ಮಾರ್ಜಿನ್ನು ನೀವು ಎಷ್ಟಾದರೂ ಬಿಟ್ಕೋಬೋದು. ನಾನಿಲ್ಲಿ ಒಂದು ಕಾಲು ಇಂಚ್ ಬಿಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಇವಾಗ ಕಟ್ ಮಾಡ್ಕೊಂಡಿದ್ದೀವಿ. ಈ ಶೇಪನ್ನು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ನಾವು ಇವಾಗ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಏನು ನಾವು ಪಾಯಿಂಟ್ ಆರ್ಮೋಲ್ ಪಾಯಿಂಟ್ ಅನ್ನು ಮಾರ್ಕ್ ಮಾಡ್ಕೊಂಡಿದೀವಿ. ಇಲ್ಲಿಗೆ ಒಂದು ಅಡ್ಡ ಒಂದು ಲೈನ್ ಹಾಕೊಂಡ್ಬಿಡಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಈ ಮೆಥಡ್ ಅಲ್ಲಿ ನೀವು. ಇವಾಗ ಕ್ಯಾಪ್ ಹೈಟ್ ಬಂದು ಸ್ನೇಹಿತರೆ ಇದು ಮೂರು ಮುಕ್ಕಾಲು ಇಂಚ್ ಇಟ್ಟಿದ್ದೀವಿ. ಇದ್ರ ಹಾಫ್ ಬಂದು ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಇದ್ರದ್ದು ಇದರ ಅರ್ಧ ಬಂದು ಎಷ್ಟು ಬರುತ್ತೆ ನೋಡಿ, ಮೂರು ಮುಕ್ಕಾಲಿಗೆ ಅರ್ಧ ಬಂದು ಈ ತರ ಟೇಪ್ ಮಾಡಿದಾಗ ನಮಗೆ ಸಿಗುತ್ತೆ. ಮಡ್ಚಿದಾಗ ನಾವು ಇಲ್ಲಿಗೆ ಒಂದು ಲೈನ್ ಹಾಕೋಬೇಕು. ಹಾಗೆ ಬಂದು ಈ ಹೈಟ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ ಒಂದ್ಸಾರಿ. ಈ ಹೈಟ್ ಬಂದು ನೋಡಿ ಏಳು ಇಂಚಿದೆ, ಏಳರ ಅರ್ಧ ಬಂದು ಮೂರುವರೆ ಆಗುತ್ತೆ. ಇಲ್ಲಿಗೆ ಒಂದು ಕೂಡ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಒಂದು ಲೈನ್ ಹಾಕೋಬೇಕು. ನೋಡಿ, ಈ ತರ ನೀವು ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟ್ ಆಗಿ ಶೇಪ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಹಾಗೆ ರಿಂಕಲ್ಸ್ ಕೂಡ ನಿಮಗೆ ಬರಲ್ಲ. ಹಾಗೆ ನೋಡಿ, ಇವಾಗ ಸೆಂಟ್ರಿಗೆ ಒಂದು ಬಾಕ್ಸ್ ಹಾಕೊಂಡಿದೀವಿ. ಇದು ಇದ್ರ ಇವೆರಡು ಕ್ಯಾಪ್ ಹೈಟ್ ಸೆಂಟ್ರಿಗೆ ಒಂದು ಲೈನ್ ಹಾಕೊಂಡಿದೀವಿ. ಇಷ್ಟೇ ಲೈನ್ ಹಾಕೊಂಡಿರೋದು, ಇದಕ್ಕೆ ಮಾಮೂಲಿ ಬರುತ್ತೆ ಸ್ನೇಹಿತರೆ ಎರಡು ಲೈನ್ಸ್ ಇವು. ಇವಾಗ ನೋಡಿ, ಇದು ಸೆಂಟರ್ಗೆ ಇನ್ನೊಂದು ಲೈನ್ ಅನ್ನ ಮಾಡ್ಕೋಬೇಕು. ನೋಡಿ, ಇದು ಎಷ್ಟಿದೆ, ಮೂರು ಮುಕ್ಕಾಲಿದೆ. ಮೂರು ಮುಕ್ಕಾಲು ಅರ್ಧ ಬಂದು ನಮಗೆ ಒಂದು ಮುಕ್ಕಾಲು ಇಂಚ್ ಆಗುತ್ತೆ. ನೋಡಿ, ಒಂದು ಮುಕ್ಕಾಲು ಇಂಚಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ನಮಗೆ ಈ ತರ ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಹಾಗೆ ನೋಡಿ, ಇಲ್ಲಿಂದ ಈ ಕಾರ್ನರ್ ಇಂದ ಈ ಕಾರ್ನರ್ಗೆ ಒಂದು ಲೈನ್ ಹಾಕೋಬೇಕು. ನಮಗೆ ತುಂಬಾ ಈಸಿಯಾಗಿ ಶೇಪ್ ಸಿಗುತ್ತೆ ನಿಮಗೆ. ನೋಡಿ, ಈ ತರ ನಾವು ಹಾಕೊಂಡಿದ್ದೀವಿ. ಇವಾಗ ನಮಗೆ ತುಂಬಾ ಈಸಿಯಾಗಿ ಮಾರ್ಕ್ ಅನ್ನ ಮಾಡ್ಕೋಬೇಕು. ನೋಡಿ, ಈ ತರ ಸ್ಕೇಲ್ ಇದ್ರೆ ನಿಮಗೆ ನೋಡಿ ಸ್ನೇಹಿತರೆ, ಈ ಪಾಯಿಂಟ್ ಇಂದ ಇದು ಸೆಂಟರ್ ಪಾಯಿಂಟ್ ಆಗುತ್ತೆ. ನೋಡಿ, ಪ್ರತಿ ಒಂದಕ್ಕೂ ಕೂಡ ಇದು ಸೆಂಟರ್ ಆಗುತ್ತೆ. ಇದು ಮೊದಲಿಗೆ ಬಂದು ನಾವು ಈ ತರ ಸ್ಕೇಲ್ ಅನ್ನ ನೋಡಿ ಈ ಪಾಯಿಂಟ್ ಇಂದ ಇಟ್ಟು ಈ ಪಾಯಿಂಟಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ತರ. ನೋಡಿ, ಇವಾಗ ನಮ್ದು ಮಾರ್ಕಿಂಗ್ ಆಯ್ತು. ಇವಾಗ ನೋಡಿ, ನಾವು ಆರ್ಮಲ್ ಲೂಸ್ ಏನೆಲ್ಲಿ ಇಟ್ಟಿದ್ವಿ ಅಲ್ಲಿಗೆ ಮೇಲಕ್ಕೆ ಒಂದು ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಳ್ಳಿ ಇಲ್ಲಿಗೆ. ನೋಡಿ, ಇವಾಗ ಸ್ಕೇಲ್ ಅನ್ನ ಈ ರೀತಿ ಇಟ್ಟು ಅಲ್ಲಿಗೆ ನಾವು ಇದನ್ನ ಸೇರಿಸ್ಬೇಕು. ಸ್ನೇಹಿತರೆ, ಈ ನಾವು ಪರ್ಫೆಕ್ಟ್ ಆಗಿ ಈ ತರ ಸೇಪ್ ತೆಗಿಲ್ಲ ಅಂದ್ರೆ ನಮಗೆ ರಿಂಕಲ್ಸ್ ಕೂಡ ಬರೋ ಚಾನ್ಸ್ ಇರುತ್ತೆ. ಸ್ನೇಹಿತರೆ ನೋಡಿ, ಇವಾಗ ಇಲ್ಲಿಂದ ನಾನು ಈ ಕಾರ್ನರ್ ಇಂದ ನಾನು ಎರಡು ಇಂಚು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿಂದ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನೋಡಿ, ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಇಂದ ಈ ಪಾಯಿಂಟ್ಗೆ ನಾವು ಸ್ಕೇಲ್ ಅನ್ನು ಇಟ್ಟು ಈ ರೀತಿ ಲೈನ್ ಹಾಕೋಬೇಕು. ಓಕೆ, ಇವಾಗ ಹಾಕೋಬೇಕು. ನೋಡಿ, ಈ ಈ ರೀತಿ ಇದನ್ನ ಸ್ಕೇಲನ್ನು ವಾಪಸ್ ಈ ತರ ಇಟ್ಟು ನಾವು ಇನ್ನೊಂದು ಮಾರ್ಕನ್ನು ಮಾಡ್ಕೋಬೇಕು. ನಮಗೆ ನೋಡಿ ತುಂಬಾ ಪರ್ಫೆಕ್ಟ್ ಆಗಿ ಫ್ರಂಟ್ ಶೇಪು ಹಾಗೆ ಬ್ಯಾಕ್ ಶೇಪು ಸ್ಲೀವ್ನ ಎರಡು ಶೇಪು ಕೂಡ ನಾವು ತೆಗೆದಿವಿ. ಈ ತರ ತೆಗೆದ್ರೆ ನಿಮಗೆ ಯಾವುದೇ ಕೂಡ ಪ್ರಾಬ್ಲಮ್ ಬರಲ್ಲ ಸ್ಲೀವ್ ಅಲ್ಲಿ.
ನೋಡಿದ್ರೆ ಇವಾಗ ನಾನು ಇವಾಗ ಫ್ರಂಟ್ ಶೇಪನ್ನು ಬ್ಯಾಕ್ ಶೇಪನ್ನು ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಬಂದು ನೋಡಿ ನಮಗೆ ಸ್ಟ್ರೈಟ್ ಆಗಿ ಲೈನ್ ಹಾಕಿರ್ತೀವಿ ಯಾವಾಗಲೂ. ಒಂದು ಕೆಳಗಡೆ ಕಾಲು ಇಂಚು ನಾವು ಡೌನಿಗೆ ಅವರು ಯಾವಾಗಲೂ ಕಟ್ ಮಾಡ್ಕೋಬೇಕು. ಆ ಥರ ಕಟ್ ಮಾಡ್ಕೊಳ್ಳಿ ಅಂದ್ರೆ ಅಲ್ಲೇ ಅಲ್ಲಿ ಅಗಲ ಆಗ್ಬಿಡುತ್ತೆ ಅಲ್ಲಿ. ಹಾಗಾಗಿ ನೋಡಿ ಕೆಳಗಡೆಗೆ ನಾವು ಯಾವಾಗಲೂ ಡೌನಿಂಗಿಗೋಸ್ಕರ ಡೌನ್ ಕಟ್ ಮಾಡ್ಕೋಬೇಕು. ಈ ರೀತಿ ಡೌನ್ ಕಟ್ ಮಾಡ್ಕೋಬೇಕು, ಪರ್ಫೆಕ್ಟ್ ಕೂಡ ಬರುತ್ತೆ. ನೋಡಿ, ನಾನು ಇವಾಗ ಫ್ರಂಟ್ ಶೇಪನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಫ್ರಂಟು ಹಾಗೆ ಬ್ಯಾಕ್ ಶೇಪನ್ನು ಕಟ್ ಮಾಡಿದೀವಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ, ಪರ್ಫೆಕ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯಾವುದೇ ಕೂಡ ರಿಂಕಲ್ಸು ಆರ್ಮೋಲಲ್ಲಿ ಯಾವುದೇ ಕೂಡ ಪ್ರಾಬ್ಲಮ್ ಆಗಲ್ಲ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡಿ, ನಿಮಗೆ ಬ್ಲೌಸ್ ಕಟಿಂಗ್ ಏನಾದರೂ ಪ್ರಾಬ್ಲಮ್ ಇದ್ರೆ, ನಿಮಗೆ ಏನಾದ್ರು ಸಮಸ್ಯೆ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮಗೆ ಕಮೆಂಟ್ ಮಾಡೋದು ಕಮೆಂಟಲ್ಲಿ ಆನ್ಸರ್ ಮಾಡ್ತೀನಿ.